ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸುಬ್ಬ ಸುಬ್ಬಿ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಶಾವಿಗೆ ಮತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಶಾವಿಗೆ ಮಾಡೋಕ್ಕೆ 2 ಲೋಟ ಅಕ್ಕಿ ಹಿಟ್ಟು ತಗೊಂಡು ನೋಡಿ ಈ ಥರ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು. ಒಂದು 5 ನಿಮಿಷ ಈ ಥರ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟನ್ನ ಬಿಸಿ ಆದ ನಂತರ ಇದನ್ನೊಂದು ಸೈಡ್ ತೆಗೆದಿಟ್ಕೊಂಡು ಈಗ ಒಂದು ಬಾಣಲೆ ಇಟ್ಕೊಂಡು ನೀರು ಹಾಕ್ಕೋತಾ ಇದ್ದೀನಿ. 2 ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ದೆ, ಅದಕ್ಕೆ 4 ಲೋಟ ನೀರು ಹಾಕ್ತಾಯಿದ್ದೀನಿ. ನೀವೆಷ್ಟು ಅಕ್ಕಿ ಹಿಟ್ಟು ತಗೊಂಡಿರ್ತೀರೋ ಅದ್ರ ಡಬ್ಬಲ್ ನೀರು ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡಿ, 4 ಲೋಟ ನೀರು ಹಾಕ್ಕೊಂಡೆ. ಅದು ನೀರು ಬಿಸಿಯಾದ ನಂತರ ಒಂದು ಅರ್ಧ ಸ್ಪೂನ್ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಎಳ್ಳು ಹಾಕ್ತಾಯಿದ್ದೀನಿ. ನೋಡಿ, ಎಳ್ಳು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಎಳ್ಳು ಸೇರಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಜೀರಿಗೆ ಹಾಕ್ಕೋತೀನಿ. ನೋಡಿ, ಅರ್ಧ ಸ್ಪೂನ್ ಜೀರಿಗೆ, ಆಮೇಲೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೋತೀನಿ. ಚೆನ್ನಾಗಿರುತ್ತೆ. ಇದೆಲ್ಲ ಮಾಡಿ ನಾವು ಶಾವಿಗೆ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲ ಮನೇಲಿ ಮಾಡಿ, ನನ್ನ ಸ್ಟೈಲಲ್ಲಿ ಒಂದು ಸಲ ಶಾವಿಗೆ ಮಾಡಿ ನೋಡಿ, ಎಲ್ಲರೂ ಇಷ್ಟಪಡ್ತಾರೆ ಮನೇಲಿ. ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಆದಮೇಲೆ ಇದು ಕುದಿಬೇಕು, ನೀರು ಚೆಂದ ಕುದಿ ಬರಬೇಕು. ಅದು ಕುದ್ದ ನಂತರ ನಾವು ಇದಕ್ಕೆ ಒಂದೆರಡು ಕುದಿ ಕುದೀಲಿ. ನೋಡಿ, ಈ ಥರ ಕುದಿ ಬರುತ್ತಲ್ವ, ಆಗ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋದು. ನಾನು ಫ್ರೈ ಮಾಡಿಟ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ ಈಗ. ನೋಡಿ, ಲೋ ಫ್ಲೇಮಲ್ಲಿರಲಿ ಉರಿ. ಈಗ ಅಕ್ಕಿ ಹಿಟ್ಟನ್ನ ಸ್ವಲ್ಪನೇ ಈ ಥರ ಹಾಕ್ಕೊಂಡು ನಾವು ಮುದ್ದೆ ತಿರುತ್ತೀವಲ್ಲ, ಆ ಕೋಲು ತಗೊಂಡಿದ್ದೀನಿ ನಾನು. ನೀವು ಸೌಟಲ್ಲಾದರೂ ಮಾಡ್ಬೋದು ಅಥವಾ ದೋಸೆ ಕೈ ಈ ಥರ ಇರುತ್ತಲ್ಲ, ಯಾವುದ್ರಲ್ಲಿ ಬೇಕಾದ್ರಲ್ಲಿ ನಿಮಗೆ ಯಾವ್ದು ಈಸಿ ಆಗುತ್ತೆ ಅದರಲ್ಲಿ ಈ ಥರ ನೀಟಾಗಿ ತಿರುಗ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಅದನ್ನು ಹಿಟ್ಟನ್ನ ಕೂಡಿಸ್ಕೋಬೇಕು. ಗಂಟಾಗದೇ ಇರೋ ರೀತಿ ಈ ಥರ ನೀಟಾಗಿ ಬರಿಸಿ. ಅದು ತಿರುಗಿಬಿಟ್ಬಿಟ್ರೆ ಗಂಟು ಬಂದುಬಿಡುತ್ತೆ, ಆವಾಗ ಹಿಟ್ಟು ನೀಟಾಗಿ ಬರೋದಿಲ್ಲ ನಮಗೆ. ನೋಡಿ, ಈ ಥರ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆ ಒಲೆಯಲ್ಲೇ ನಾವು ಈ ಥರ ತಿರುಗಬೇಕಾದ್ರೆ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟರೆ ಅದು ಬೇಯ್ಕೊಳ್ಳುತ್ತೆ, ನೀಟಾಗಿ ಬೇಯುತ್ತೆ ಹಿಟ್ಟು. ನೋಡಿ, ಈ ಥರ ಕೂಡಿಸ್ಕೊಂಡು ಕೂಡಿಸ್ಕೊಂಡು ನಾವು ಬೇಯಿಸ್ಕೋಬೇಕು. ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನನ್ನ ಸ್ಟೈಲ್ ಶಾವಿಗೆ ಮಾಡ್ತಾಯಿದ್ದೀನಿ. ಎಲ್ಲರೂ ಮಾಡ್ತಾರೆ ಬೇರೆ ಬೇರೆ ಸ್ಟೈಲಲ್ಲಿ, ಇದು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನೀವೊಂದು ಸಲ ಮಾಡಿ ನೋಡಿ. ನೋಡಿ, ಈ ಥರ ನೀಟಾಗಿ ಕೂಡಿಸ್ಕೊಂಡು ನೋಡಿ, ಅದು ನಾವು ತಿರುಕೋತಾನೇ ಇರಬೇಕು. ನೋಡಿ, ಈ ಥರ ಆದಮೇಲೆ ಅದು ಬೆಂದಮೇಲೆ ನೋಡಿ, ಒಂದು ಪ್ಲೇಟ್, ಒಂದು ದೊಡ್ಡ ಪ್ಲೇಟಿಗೆ ಅದನ್ನು ತಕ್ಕೊಂಡು ನೋಡಿ, ಈ ಥರ ನೀಟಾಗಿ ಮಿತ್ಕೊಂಡು ನೋಡಿ, ಬಿಸಿ ಬಿಸಿದೇ ಮಿತ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿನೇ ಸ್ವಲ್ಪ ನಮ್ಮ ಕೈ ಬಿಸಿ ಆಗೋವಷ್ಟಿದ್ದರೆ ಸಾಕು. ನೋಡಿ, ಈ ಥರ ಬಿಸಿನೇ ಈ ಥರ ನೋಡಿ, ಈ ಥರ ರೋಲ್ ಥರ ಮಾಡಿಕೊಂಡು ಇಟ್ಕೊಳ್ಳೋಣ. ಇಟ್ಕೊಂಡು ಒಂದು ಚಕ್ಕುಲಿ ಒಳಗೆ ತೂತ ತೂತ ಇರುತ್ತಲ್ವ ಸಣ್ಣದಾಗಿ, ಅದನ್ನು ಅದರೊಳಗಡೆ ಹಾಕ್ಕೊಂಡು ನೋಡಿ, ಅದರೊಳಗಡೆ ಹಿಟ್ಟು ಸೇರಿಸ್ಕೊಂಡು ಈ ಥರ ಶಾವಿಗೆ ಹೊತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಶಾವಿಗೆ ತಿನ್ನಬೇಕು ಇದು. ನೋಡಿ, ಸೂಪರಾಗಿ ಬರ್ತಾಯಿದೆ. ಈ ಥರ ಒತ್ಕೊಳ್ಳಿ, ಏನಿಲ್ಲ, 10 ನಿಮಿಷದಲ್ಲಿ ರೆಡಿಯಾಗಿ ಹೋಗುತ್ತೆ ನಮಗೆ ಇದು ಶಾವಿಗೆ. ಮತ್ತು ಅದ್ರ ಜೊತೆ ನೀವು ಕಾಯಲ್ಲಾದರೂ ಮಾಡ್ಕೋಬೋದು ಅಥವಾ ಚಿಕನ್ ಸಾಂಬಾರಾದರೂ ಮಾಡ್ಕೋಬೋದು. ಯಾವ್ದು ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಚಿಕನ್ ಸಾಂಬಾರು ಜೊತೆ ನಿಮಗೆ ತೋರಿಸ್ತಾ ಇರೋದು. ನೋಡಿ, ಇದು ಚಿಕನ್ ಸಾಂಬಾರು ಮಾಡೋಕ್ಕೆ ಒಂದು ಈರುಳ್ಳಿ, 2 ಹಸಿರು ಮೆಣಸು, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಒಂದು ಟೊಮೊಟೊ, ಸ್ವಲ್ಪ ಕಾಯಿ, ಉಪ್ಪು, ಸಾಂಬಾರು ಪುಡಿ, ಖಾರ ಪುಡಿ ಮತ್ತು ಚಿಕನ್ ಮಸಾಲ. ಈಗ ಮಾಡೋಣ. ನೋಡಿ, ಕಾಯಿ ರುಬ್ಕೊಂಡಿದ್ದೀನಿ, ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಬಿಸಿಗಿಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಬಿಸಿ ಆಗ್ತಾಯಿದೆ. ಇದು ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಈರುಳ್ಳಿ ಸೇರಿಸ್ಕೊತೀನಿ. ನೋಡಿ, ಇವಾಗ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನೂ ನೀಟಾಗಿ ಫ್ರೈ ಮಾಡೋಣ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ 2 ಹಸಿರು ಮೆಣಸು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಆಗಲಿ, ಹಸಿರು ಮೆಣಸು ನೀಟಾಗಿ ಫ್ರೈ ಆಗಬೇಕು. ನೋಡಿ, ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಏನು ಕಷ್ಟ ಏನಿಲ್ಲ, ಬೇಗನೆ ಆಗುತ್ತೆ ಇದನ್ನು. ನೋಡಿ, ಟೊಮೊಟೊ ನೀಟಾಗಿ ಫ್ರೈ ಮಾಡೋಣ. ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ನೀಟಾಗಿ ಒಂದು 3-4 ಸಲ ತೊಳೆದ್ಬಿಟ್ಟು ಚಿಕನ್ಗೆ ಅರಿಶಿನ ಮಿಕ್ಸ್ ಮಾಡಿಟ್ಟಿದ್ದೆ. ಅದನ್ನು ಇವಾಗ ಚಿಕನ್ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚಿಕನ್ ಸೇರಿಸ್ಕೊಂಡು ನೋಡಿ, ಅದಕ್ಕೆ ನಾನು 1/4 ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಹಾಕ್ಕೊಂಡು ಈ ಥರ ಅರಿಶಿನ ಹಾಕ್ಕೊಂಡು ಈಗ ಇದನ್ನು ಚಿಕನ್ನ ನೀಟಾಗಿ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆ ಮಸಾಲೆ ಜೊತೆ ಇದು ಮಿಕ್ಸ್ ಆಗಬೇಕು. ಆಮೇಲೆ ಇದನ್ನು ಚಿಕನ್ನು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಒಂದು 3 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಕೈ ಆಡಿಸ್ತಾ ಅನ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಅದೆಲ್ಲ ಹಸಿ ಸ್ಮೆಲ್ ಹೋಗುತ್ತೆ ಚಿಕನ್ದು. ನೋಡಿ, ನೀರೆಲ್ಲ ಬಿಟ್ಕೊಳ್ಳುತ್ತೆ. ಎಣ್ಣೆಲ್ಲ ಈ ಥರ ಫ್ರೈ ಮಾಡಿಕೊಂಡು ಬೇಗ ಮಾಡ್ಕೋಬೋದು. ಈಗ ನೀವು 3 ನಿಮಿಷ ಈ ಥರ ಚಿಕನ್ನ ನೀಟಾಗಿ ಫ್ರೈ ಮಾಡಿಕೊಂಡು ನೋಡಿ, ಈ ಥರ ಬಿಟ್ಬಿಟ್ರೆ ಅದು ಎಣ್ಣೆ ನೋಡಿ, ಎಣ್ಣೆ ಬಿಟ್ಕೋತಾ ಇದೆ. ಆವಾಗ ಚಿಕನ್ ಫ್ರೈ ಆಗಿದೆ ಅದು ಅಂತ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಈಗ ಇದಕ್ಕೆ ನಾನು ಅರ್ಧ ಸ್ಪೂನ್ ಖಾರ ಪುಡಿ ಮತ್ತು ಅರ್ಧ ಸ್ಪೂನು ಸಾಂಬಾರು ಪುಡಿ, ಒಂದು ಅರ್ಧ ಸ್ಪೂನ್ ಚಿಕನ್ ಮಸಾಲ ಇದೆಲ್ಲ ಸೇರಿಸ್ಕೊಂಡು ಇದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಕಾಯಿ ಆಡಿಸ್ಕೊಂಡಿದ್ನಲ್ಲ, ಆ ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅದು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲ ಇದು ಮಾಡ್ಕೊಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ನೀರು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕ್ಕೋಬೇಕು. ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ನಾನು ಇದು ಶಾವಿಗೆ ಜೊತೆ ಮಾಡ್ತಾಯಿರೋದ್ರಿಂದ ಇದು ತೆಳ್ಳಗೆ ಇರಬೇಕು. ರೈಸ್ ಜೊತೆ ಆದರೆ ಗಟ್ಟಿಯಾಗಿ ಚಿಕನ್ ಫ್ರೈ ಥರ ಮಾಡ್ಕೋಬೋದು. ಶಾವಿಗೆಗೆ ಯಾವತ್ತೂ ನಾವು ಈ ಥರ ರಸದ ಥರನೇ ಇರಬೇಕು. ಆವಾಗ ಶಾವಿಗೆ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ಒಂದು 5 ನಿಮಿಷ ಬಿಟ್ಟು ಹಿಂಗೆ ತೆಗೆದ್ರೆ ರೆಡಿ. ಈಗ ಬಿಸಿ ಬಿಸಿ ಶಾವಿಗೆ ಚಿಕನ್ ಸಾಂಬಾರು ಸೂಪರಾಗಿರುತ್ತೆ. Thank you.